BP ಐತೆ, ನಮ್ಮ ಪೇಷಂಟ್ ಐತೆ, BP ಐತೆ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನೀವೇ ಜವಾಬ್ದಾರರು.
ಅಧ್ಯಕ್ಷ ಕರೆಸ್ತೆ, MLA ಕರೆಸ್ತೆ, ರೋಡ್ ಬಂದ್ ಮಾಡ್ತಾರೆ. ನಿಮ್ ಕೊಟ್ರ
ಟಿಕೆಟ್ ಕೊಡ್ತಿಲ್ಲ ಅವರು, ಟಿಕೆಟ್ ಕೊಟ್ಟೇ ಇಲ್ಲ.
ಕೊಟ್ರಲ್ಲ
ಬರೀ ಬಸ್ ಸೈಡ್ಗೆ ಹಾಕ್ರೆ ಸ್ಟೇಷನ್ಗೆ ಹೋಗೋಣ.
ಟಿಕೆಟ್ ಕೊಡ್ರಿ, ಹೋಗ್ಲೇ ಗಾಡಿ.
ಆಯ್ತು, ಏನು ಹೊಡಿತಾರ?
ನೀ ಸುಮ್ಮನೆ ಕೊಡ್ರಿ ಅಕ್ಕ.
ಟಿಕೆಟು ಕೊಡ್ತಿಲ್ಲ, ಹುಡುಗನ ಮೇಲೆ ಜಗಳಕ್ಕೆ ಬರೋದು.
ಅಣ್ಣ, ನೀವು ಅಮೌಂಟ್ ಕೊಡಿ
ಇಲ್ಲ,
ಮುಷ್ಟಿ ಟಿಕೆಟ್ ಅದು ಎಷ್ಟು ಅಂತ ಹೇಳಿದ್ರೆ ಕೊಡ್ತೀನಿ
ಅಣ್ಣ, ಅಮೌಂಟ್ ಕೊಡಿ, ಟಿಕೆಟ್ ಕೊಡ್ತಾರೆ.
ಹುಡುಗ ಏನಾರ
ತಾಳ್ರಿ ಒಂದು.
ಎರಡೇ ತಗೋ.
ಮತ್ತೆ ನೀವ್ ಯಾಕೆ ಮುಷ್ಟಿ ಕಟ್ಕೊಂಡು ಹೊಡಿಯಕ್ ಬರೋದು? ಅವೆಲ್ಲ ಏನಕ್ಕೆ ಮಾಡೋದು?
ಏ ಅಣ್ಣ,
ನಾವು ಒಬ್ರಿಗೆ ಮೇಲೆ ಕೈ ಮಾಡಿಲ್ಲ, ಮುಷ್ಟಿ ಕಟ್ಟಿ ಹೊಡ್ಕೊಂಡ್ ಬಂದು.
ಆಯ್ತಣ್ಣ, ನೀ ಸುಮ್ಮನೆ ಕೊಡ್ಲತ್ತಿಲ್ಲ ಈಗ. ನೀ ಅಲ್ಲಿ ಹಿರೋದ ಹೋಗಿ ಏನ್ ಮಾಡ್ಕೋ.
ಅಣ್ಣ, ನೀವು ಎಲ್ಲಿರಣ್ಣ? ಟಿಕೆಟ್ ಅಣ್ಣ.
ಸೂಳ ಮಗ ಅಂತ ಅನ್ನೋದು, ಸೂಳ ಮಗ ಅಂತ ಬೈಕೊಳ್ಳೋದು, ಇವೆಲ್ಲ ಏನಕ್ಕೆ ಬೇಕು?
ಅಣ್ಣ, ಸುಮ್ಮನೆ
ನಾವೇನೋ ಅವ್ರಿಗೇನಾದ್ರು ಅಂದಿದೀವ, ಆಡಿದೀವ?
ಏ ಟಿಕೆಟ್ ಎಷ್ಟು
ಕುಡು 1.5 ಹಿರಿಯೂರು,
ನಿಂದು? ಫುಲ್ಲ ಹಾಪ
1.5 ಹಿರಿಯೂರು. ಆಧಾರ್ ಕಾರ್ಡು ತೋರಿಸಿದೀವಿ.
ಆಧಾರ್ ಕಾರ್ಡ್ ನಿನ್ ಕೊಟ್ರ.
ಇಲ್ಲಿ ನೋಡ್ರಿ, ಗಂಗಾವತಿ ಬಸ್ಸು KA 38 F 1343 ಬೆಂಗಳೂರಿಂದ ಬಂದೈತೆ. ಕುಡಿದು ಬಿಟ್ಟು ಕಂಡಕ್ಟ್ರು ಗಲಾಟೆ ಮಾಡೋದು, ಟಿಕೆಟ್ ಕೊಡಲ್ಲ, ಈ ಥರ ಎಲ್ಲ ಮಾಡ್ತಿದ್ದಾರೆ. ಈಗ ಇದೇ ಕಂಡಕ್ಟ್ರು ಕುಡಿದು ಬಿಟ್ಟು ಡ್ಯೂಟಿ ಮಾಡ್ತಾರೆ, ನೋಡ್ಕೊಂಬಿಡ್ರಿ. ಮುಷ್ಟಿ ಕಟ್ಕೊಂಡು ಫೈಟಿಂಗಿಗೆ ಬರ್ತಾರೆ ಸಾರ್ವಜನಿಕರ ಮೇಲೆ, ಇವೆಲ್ಲ ಹಲ್ಲೆ ಮಾಡ್ತಾರೆ. ಟಿಕೆಟ್ ನೋಡ್ರಿ, ಅವ್ರು ಅಗ್ಲಂಗ ಸ್ಟೇಷನ್ಗೆ ಹೋಗೋಣ ಬರ್ರಿ ಅಂತ ಕರೀತಾರೆ ನೋಡ್ರಿ. ಇದು ಇವೆಲ್ಲ ಇದು ಮಾಡ್ಬೇಕು.
ಈಗ ಸುಮ್ಮನೆ ಕೊಡ್ರಿ ಇಲ್ಲ ಅಣ್ಣ.
ಆಯ್ತು ಆಯ್ತು,
ನೀ ಇದಕ್ಕೆ ಮಾಡಿದ್ರೆ ಕಳ್ಸ್ಬಿಡು, ಯಾರಿಗೂ ಕಳ್ಸ್ಬಿಡು, ಟೆನ್ಷನ್.
ಹಾ ಬಿಡಿ ಅಣ್ಣ, ಸಾಲ್ವ್ ಆಯ್ತಲ್ಲ, ಟಿಕೆಟ್ ಕೊಟ್ಟವ್ರಲ್ಲ.
ಹೊಡಿತಾರ.
ಕರೆಕ್ಟ್ ಆಯ್ತಾ? ನೋಡ್ರಿ ಸರ್.
ಸುಮ್ಮನೆ ಕೊಡೋಣ, ಸುಮ್ಮನೆ
ಅಲ್ಲ, ಆಧಾರ್ ಕಾರ್ಡ್ ತೋರ್ಸಿದ್ರೆ ಟಿಕೆಟ್ ಕೊಡ್ತಿಲ್ಲ. ಇವರು ಕುಡಿದು ಬಿಟ್ಟು ಜಗಳಕ್ಕೆ ಬರ್ತಿದ್ದಾರೆ. ಇವ್ರು ಟಿಕೆಟ್ ಕೊಡೋದು ಬಿಟ್ಟು ಕುಡಿದು ಬಿಟ್ಟು ಟಿಕೆಟ್
ಸುಮ್ಮನೆ ಕೊಡ ಅಂತ ಹೇಳಿದ್ರೆ ಈಗ
ಹುಡುಗರ ಮೇಲೆ ಯಾಕೆ ಹೋಗ್ತಾರ?
ಕುಡಿದು
ಈಗ ಆಯ್ತು, ನಾ ಮುಗ್ಸೋಗಿಲ್ಲ.
ಇವರು
ಸುಮ್ಮನೆ
ಟಿಕೆಟ್ ಕೊಡೋರು. ಗಂಗಾವತಿ ಬಸ್ಸು.
ಬಿಡ್ರಿ, ಹೋಗಿ.
ಅಣ್ಣ, ನೀ ಏನ್ ಬಿ ಮಾಡಬೇಡ.
ಆಯ್ತು ಆಯ್ತು
ಅದ್ರ ಬಗ್ಗೆ ನಿಂತಿಲ್ಲ, ಮತ್ತೆ ತಗೋತಲ್ಲಿ ಸುಮ್ಮನೆ ಕೊಡ.
ಆಯ್ತು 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 ಆಯ್ತು.
ಸುಮ್ಮನೆ
ಅಲ್ಲ, ನೀವು ಆದ್ರೂ ಟಿಕೆಟ್ ಆದ್ರೂ ಕೊಡ್ಬೇಕು, ಟಿಕೆಟ್ ಕೊಡಂಗಿಲ್ಲ ಅವರು. ಸುಮ್ನೆ ಟಿಕೆಟ್ ಕೊಡ್ದಂಗೆ ಬರೀ ವಾದ ಜಗಳ, ವಾದ ಜಗಳ, ವಾದ ಜಗಳ.
ಕಿರಿಕಿರಿ ಬಾಳ ಟಿಕೆಟ್ ಕೊಡ್ರಿ.
ಡೇಟ್ ಕೊಡ್ರಿ ಸರ್. ಚೆಕಿಂಗ್ ಬಂದ್ರೆ ನಿಮ್ಗೆ ತೊಂದ್ರೆ, ಅವ್ರಿಗೆ ತೊಂದ್ರೆ ಅಲ್ಲ.
ಇವಾಗ ಇವರು
ಹಾಪ್ ಹಾಪ್
ಕುಸ್ತಿಗೆ ಬರ್ತಿದ್ದಾರೆ, ಟಿಕೆಟ್ ಕೊಡ್ತಿಲ್ಲ, ಆಧಾರ್ ಕಾರ್ಡ್ ತೋರ್ಸಿದ್ ಇದು ಮಾಡ್ತಿದ್ದಾರೆ,
ಗಾಡಿ ಹಾಕ್ರಿ, ಗಾಡಿ
ಸ್ಟೇಷನ್ ಕೊಡ್ತೀವಿ ಅಂತಾರೆ.
ನಿನಗೆ ಸುಮ್ಮನೆ ಕೊಡ್ರೆ
ನಾನು ಮತ್ತೆ ಟಿಕೆಟ್ ಯಾಕೆ ಕೊಡ್ತಿಲ್ಲ?
ಟಿಕೆಟ್ ಕೊಡಂತ ಕಬ್ಬಡಿ.
ಆಯ್ತು, ನಾನು ಆಫ್ ಮಾಡ್ತೀನಿ, ಟಿಕೆಟ್ ಕೊಡ್ರಿ. ಇದು ಕೊಟ್ಟಿರೋ ಟಿಕೆಟ್ ಇದು.